ಈಗ ಮೂರನೇ ಗೇಮಿನ ರೂಲ್ಸ್ ಹೇಳ್ತೀನಿ ಕೇಳಿ. ಇದರಲ್ಲಿ ಇಬ್ರು ಆಡ್ಬೇಕಾಗುತ್ತೆ. ಈ ಕಡೆ ಮೂರು ಕಪ್ ಇರುತ್ತೆ. ಬಲೂನ್ ಅದರಲ್ಲಿ ಊದ್ಬೇಕಾಗುತ್ತೆ. ಊದಿ ಕಪ್ಪನ್ನು ತಗೊಂಡು ಯಾರು ಮೂರ್ ಆ ಕಡೆ ಇಡ್ತಾರೋ ಅವರು ವಿನ್ ಆದಂಗೆ. ಒಂದ್ ವೇಳೆ ಒಂದ್ ವೇಳೆ ಅಲ್ಲಿ ಕಪ್ಪು ಬಿದ್ರು ಕೂಡ ಅದು ಡಿಸ್ಕ್ವಾಲಿಫೈ. ಕಪ್ಪು ನೇರವಾಗಿ ಕುತ್ಕೊಬೇಕು. ಒಂದ್ ವೇಳೆ ಆ ಕಡೆ ಬಿದ್ರೆ ಮತ್ತೆ ವಾಪಸ್ ತಂದಿಡ್ತೀವಿ, ಈ ಕಡೆಯಿಂದ ತಗೊಂಡು ಹೋಗ್ಬೇಕು. ಆಯ್ತಾ? ಅರ್ಥ ಆಯ್ತಾ ಎಲ್ರಿಗೂ? ಹಾ, ರೆಡಿ ಸ್ಟಾರ್ಟ್. ಸರ್ಕಳ್ರಿ, ಹಿಂದೆ ಸರ್ಕಳ್ರಿ. ಬಡ ಅಲ್ಲಿ ಕುತ್ಕೊಬೇಕು. ಹಾ, ಡಿಸ್ಕ್ವಾಲಿಫೈ ಡಿಸ್ಕ್ವಾಲಿಫೈ. ಹೋಗ್ರಿ ಹೋಗ್ರಿ ಹೋಗ್ರಿ, ಇಡು ಮಾಡು. ಚಪ್ಪಾಳೆ ಬರ್ಲಿ, ಚಪ್ಪಾಳೆ ಬರ್ಲಿ, ಚಪ್ಪಾಳೆ ಬರ್ಲಿ. ಕೈ ಇಡಂಗಿಲ್ಲ, ಕೈ ಇಡಂಗಿಲ್ಲ. ಹಾ, ಈಗ ಊದ್ಬೇಕು. ಕೈ ಹಿಡ್ಕೊಂಡು ಊದಂಗಿಲ್ಲ ಅಕ್ಕ, ಕೈ ಹಿಡ್ಕೊಂಡು ಊದಂಗಿಲ್ಲ. ಸರ್ಸೆ ಸರ್ಸೆ, ಏ ಸರ್ಕಳ್ರ ಹಿಂದೆ. ಕೈ ಹಿಡ್ಕೊಳಂಗಿಲ್ಲ, ಕೈ ಹಿಡ್ಕೊಳಂಗಿಲ್ಲ, ಕೈ ಹಿಡ್ಕೊಳಂಗಿಲ್ಲ, ಕೈ ಹಿಡ್ಕೊಳಂಗಿಲ್ಲ. ಎರಡಾಯ್ತು, ಎರಡಾಯ್ತು. ಕೈಯಾಗ ಹಿಡ್ಕೊಳಂಗಿಲ್ಲ. ಹಾ, ವಿನ್ ಆಗಿದ್ದಾರೆ. ಎರಡನೇ ಗೇಮ್ ಅಲ್ಲಿ ಇವ್ರು ವಿನ್ ಆಗಿದ್ದಾರೆ. ಗಿಫ್ಟ್ ಬರ್ಲಿ, ಗಿಫ್ಟ್ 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 ಬರ್ಲಿ ಬೇಗ. ಹಾ, ಇನ್ನೊಂದ್ ರೌಂಡ್, ಇನ್ನಿಬ್ರಿಗೆ ಮಾತ್ರ ಅವಕಾಶ ಇರುತ್ತೆ, ಇನ್ನಿಬ್ರಿಗೆ ಅವಕಾಶ ಇರುತ್ತೆ. ಈಗ ಬಲೂನಿಂದ ಲೋಟನ ಆ ಕಡೆ ಇಡಂತ ಗೇಮ್ ಅಲ್ಲಿ ಇವ್ರು ವಿನ್ ಆಗಿದ್ದಾರೆ. ಇವ್ರಿಗೆ ನಮ್ ಕಡೆಯಿಂದ ಗಿಫ್ಟ್. ಚಪ್ಪಾಳೆ ಬರ್ಲಿ ಎಲ್ಲರ ಕಡೆಯಿಂದ, ಚಪ್ಪಾಳೆ ಚಪ್ಪಾಳೆ.